ಅಯ್ಯೋ ಜಯಮಲಾ ಮ್ಯಾಮ್, ಏನಾಯಿತು ನಿಮಗೆ? ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಕುಣ್ಕೊಂಡು ಆಫೀಸಲ್ಲೆಲ್ಲ ಕೆಲಸ ನೀವೇ ಮಾಡ್ತಾ, ಹಾಂ, ಎಷ್ಟು ಚೆನ್ನಾಗಿದ್ರಿ ಗುಂಡು ಕಲ್ಲಂಗೆ. ಈಗ ನೋಡಿದ್ರೆ ಒಳ್ಳೆ ಹೆಣ ಬಿದ್ದಿರೋ ಥರ ಬೀಳ್ತಾ ಇದ್ದೀರಲ್ಲ ಜಯಮಲಾ ಮ್ಯಾಮ್, ಏನಾಯಿತು ನಿಮಗೆ? ನಿಮ್ಮ ಮುಖನೇ ನೋಡೋಕ್ಕಾಗ್ತಾ ಇಲ್ಲ ಕಣ್ರಿ ಜಯಮಲಾ ಮೇಡಮ್ ಅವರೇ. ತುಂಬಾ ಅಳು ಬರ್ತಾ ಇದೆ, ತುಂಬಾ ನೋವಾಗ್ತಾ ಇದೆ. ಏನಾಗ್ಬಿಡ್ತು ನಿಮಗೆ? ಎಷ್ಟು ಚೆನ್ನಾಗಿದ್ರಿ ಅಲ್ಲ, ಈಗ ನೋಡಿದ್ರೆ ಒಳ್ಳೆ ಹೆಣ ಹೊತ್ತಂಗೆ ಹೊರ್ತಾ ಇದ್ದೀನಲ್ಲಪ್ಪ, ಯಾವ ರೀತಿ ಭಾರ ಇದ್ದೀರಾ ಅಮ್ಮ. ಆವಾಗ ಡುವೆಟ್ ಸಾಂಗ್ ಹಾಡಬೇಕಿದ್ರೆ ನಿಮ್ಮನ್ನು ಒಳ್ಳೆ ಹೂವಿನ ಥರ ಎತ್ಕೊತಾ ಇದ್ನಲ್ರಿ. ಪಾತರ್ಗಿತ್ತಿ ಪಕ್ಕ ನೋಡಿದೇನು ಅಕ್ಕ ಅಂತ ಎಷ್ಟು ಚೆನ್ನಾಗಿ ನಾವಿಬ್ಬರು ಡುವೆಟ್ ಸಾಂಗ್ ಹಾಡ್ತಾ ಇದ್ವಿ. ಈಗ ನೋಡಿದ್ರೆ ಒಳ್ಳೆ ಹೆಣ ಬಿದ್ದಿರೋ ಥರ ಬಿದ್ಕೊಂಡಿದ್ದೀರಲ್ರಿ, ಏನಾಯಿತು ನಿಮಗೆ? ಹ್ಞೂ, ಏನಾಯ್ತಪ್ಪ ನಿಮಗೆ? ಡಾಕ್ಟ್ರೇ, ಡಾಕ್ಟ್ರೇ, ಪ್ಲೀಸ್ ಎಲ್ಲಿದ್ದೀರಾ ಬನ್ನಿ ಡಾಕ್ಟ್ರೇ. ಅಯ್ಯೋ, ಈ ಡಾಕ್ಟ್ರಪ್ಪನಾದ್ರೂ ಎಲ್ಲೋದ್ನಾ? ಎಲ್ಲ ಡಾಕ್ಟ್ರ್ ಇದ್ದಾರಾ ಇಲ್ವೋ? ಇಲ್ಲ ಅಂದರೆ ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಏನಾದರೂ ಕರ್ಕೊಂಡು ಹೋಗೋ ಪರಿಸ್ಥಿತಿ ಬರತ್ತಾ? ಡಾಕ್ಟ್ರೇ, ಓ ಡಾಕ್ಟ್ರೇ, ಯಾವ ಕಡೆಗೆ ಹೋಗಿದ್ದೀರಾ? ಇದ್ದೀರಾ? ಪೇಷಂಟ್ ಬಂದ್ರೂ ಅವ್ರನ್ನ ಚೆಕಪ್ ಮಾಡೋ ಪೇಷನ್ಸ್ ನಿಮಗಿದೆಯಾ? ಹಾಂ, ಯಾವ ಕಡೆ ಹೋಗಿ ಮೂಲೆಯಲ್ಲಿ ಹುಕ್ಕೊಂಡಿದ್ದೀರಪ್ಪ? ಏನು ಕತ್ರಿನ ಕೆಲಸ ಮಾಡ್ತಾ ಇದ್ದೀರೋ ಏನೇನ? ಯಾರು ಕತ್ರಿ ಹಾಕ್ತಾ ಇದ್ದೀರಪ್ಪ? ಡಾಕ್ಟ್ರೇ ಇದ್ದೀರಾ? ಬನ್ನಿ ಬನ್ನಿ, ಪೇಷಂಟ್ ಪ್ಲೀಸ್, ಎಮರ್ಜೆನ್ಸಿ ಇದೆ ಡಾಕ್ಟ್ರೇ. ಏ ಯಾವನಯ್ಯ ನೀನು, ಒಳ್ಳೆ ಹೆಣದ ಮುಂದೆ ತಮಟೆ ಬಾರಿಸಿರೋ ಥರ ಡಾಕ್ಟ್ರೇ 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 ಅಂತ ಕರಿತಾ ಇದೆಯಲ್ಲಪ್ಪ. ಯಾವ ಹೆಣನ ತಗೊಬಂದಿದ್ಯಪ್ಪ ಇಲ್ಲಿ? ಅಯ್ಯೋ, ಸ್ಮಶಾನಕ್ಕೆ ತಗೊಂಡೋಗೋದು ಬಿಟ್ಟು ಒಳ್ಳೆ ಹೆಣ ಹೊತ್ಕೊಂಡೋಗಿ ಹೊತ್ಕೊ ಬರ್ತಾ ಇದೆಯಪ್ಪ. ಜೀವಂತ ಇರೋರೇ ಇಲ್ಲಿ ಉಳ್ಸೋಕ್ಕಾಗದೆ ನಾವು ಸ್ಮಶಾನಕ್ಕೆ ಕಳಿಸ್ತೀವಿ, ನೀ ನೋಡಿದ್ರೆ ಯಾವುದೋ ಹೆಣನೇ ತಗೊಬಂದಿದ್ಯಪ್ಪ. ಇದು ಸ್ಮಶಾನ ಅಲ್ಲಪ್ಪ, ಹಾಸ್ಪಿಟಲ್ ಹಾಸ್ಪಿಟಲ್. ಯಾರಪ್ಪ ನೀನು? ನಾನ್ ಡಾಕ್ಟ್ರೇ ಶ್ರೀಕಾಂತ್ ಸಾಹೇಬ್. ಓಹೋ ಹೋ ಹೋ, ಏನ್ರಿ ಶ್ರೀಕಾಂತ್ ಅವ್ರೆ, ಹಾಂ, ಇದು ಯಾವ ಹೆಣ ತಗೊಬಂದಿದ್ರಿ? ಏನು ಮಾಡಿದ್ರಿ ಈ ಹೆಣಕ್ಕೆ? ಅಯ್ಯೋ ಶಿವನೇ, ಇದು ನನ್ನ ತಲೆ ಮೇಲೆ ಗ್ರಹಚಾರ ಬರೋಂಗಿದೆಯಲ್ಲಪ್ಪ. ನೋಡಿ ನೋಡಿ, ಇದು ಪೊಲೀಸ್ ಕೇಸ್ ಆಗುತ್ತೆ, ದಯವಿಟ್ಟು ಪೊಲೀಸ್ ಸ್ಟೇಷನ್ ತಗೊಂಡೋಗ್ಬಿಡಿ. ಇದು ಯಾರ್ರೀ ಹೆಣ ಇದು ನಮ್ಮ ಹಾಸ್ಪಿಟ್ಲಿಗೆ ತಂದು? ಹಾಂ, ನಮ್ಮ ಸ್ಟೇಟಸ್ಗೆ ಏನಾಗಬೇಡ. ಓ, ತಗೊಂಡೋಗಿ ತಗೊಂಡೋಗಿ. ಮೊದಲು ನಾವು ಇದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ಕಣ್ರಿ, ಜೀವಂತ ಇರೋರಿಗೆ ಟ್ರೀಟ್ಮೆಂಟ್ ಕೊಡೋಕೆ ಬಹಳ ಕಷ್ಟಪಡ್ತಾ ಇದ್ದೀವಿ. ಇನ್ನು ಈ ಥರ ಹೆಣಕ್ಕೆ ಏನಾದರೂ ಜೀವ ಬರ್ಸೋ ಕೆಲಸ ಮಾಡಿಬಿಟ್ರೆ ಜನಸಂಖ್ಯೆ ಇನ್ನೂ ಜಾಸ್ತಿ ಆಯ್ತದೆ. ಹ್ಞೂ, ನಮಗೆ ಇಲ್ಲಿ ಮೊದಲೇ ನುಸಿ ಹರಿದಂಗೆ ಹರಿತಾ ಇದ್ದೀವಿ ಜನಸಂಖ್ಯೆಗಳು. ಇನ್ನೇನಾದರೂ ಈ ಥರ ಸತ್ತಿರೋ ಹೆಣನ ನಾವು ಬದುಕ್ಸೋಕೆ ಶುರು ಮಾಡಿಬಿಟ್ರೆ ನಮಗೂ ಕಾಲಿಡೋದಕ್ಕೂ ಜಾಗ ಇಲ್ಲಂಗೆ ಆಗ್ಬಿಡತ್ತೆ ಕಣ್ರಿ.
ಅಪಾರ್ಟ್ಮೆಂಟ್ ಥರ ಮೇಲಿನ ಮೇಲೆ ಮೇಲಿನ ಮೇಲೆ ಜನರನ್ನು ನಿಲ್ಲಿಸ್ಬೇಕಾಗತ್ತೆ, ಮನೆಗಳು ಮಾತ್ರ ಅಲ್ಲ. ಹ್ಞೂ, ನೀವು ಇದೇ ರೀತಿ ಮಾತಾಡ್ತಾ ಇರ್ತೀರಾ ಅಥವಾ ಪೇಷಂಟ್ ಕತೆ ಏನಾಗಿದೆ ಅಂತ ನೋಡ್ತೀರಾ? ಅಲ್ಲ ಕಣ್ರಿ, ನಾನೇನಾದರೂ ಹೆಣ ಅಂತ ಅನ್ನ ಅಲ್ಲ, ನೀವೇ ಒಳ್ಳೆ ಲಟ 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 ಅಂತಿದ್ರೆ ಪೇಷಂಟ್ ಕತೆ ಏನಾಗಬೇಕು ಕಣ್ರಿ? ಹಾಂ, ಮೊದಲು ಪೇಷಂಟ್ ಕತೆ ಏನಾಗಿದೆ ಅಂತ ನೋಡೋದು ಬಿಟ್ಟು ಬದುಕಿದಾರ ಸತ್ತಿದಾರ ಅಂತ ನೀವು ಹೇಳಬೇಕು ಕಣ್ರಿ, ನಾನು ಹೇಳೋದಲ್ಲ. ಅಯ್ಯೋ, ಯಾರಾದರೂ ಹೆಣನ ತಗೊಬರ್ತಾರ ಹಾಸ್ಪಿಟ್ಲಿಗೆ? ಹ್ಞೂ, ಏನ್ರಿ ನನ್ನ ಬಗ್ಗೆ ಒಂದು ರೆಸ್ಪೆಕ್ಟ್ ಬೇಡವಾ ನಿಮಗೆ? ಏನ್ರಿ ಈ ಹಾಸ್ಪಿಟ್ಲಿಗೆ ಕಟ್ಟಬೇಕಿದ್ರೆ ಎಷ್ಟು ಡೊನೇಷನ್ ಕೊಟ್ಟಿಲ್ಲ ನಾನು, ಈಗ ನೋಡಿದ್ರೆ ನನ್ನ ಹತ್ರನೇ ಈ ರೀತಿ ಮಾತಾಡ್ತಿದ್ದೀರಾ? ರೆಸ್ಪಾನ್ಸಿಬಿಲಿಟಿ ಬೇಡವಾ ನಿಮಗೆ? ಶಟ್ ಆಫ್, ಮೊದಲು ಪೇಷಂಟ್ ಕತೆ ಏನಾಗಿದೆ ಅಂತ ನೋಡಿ. ನನ್ನನ್ನೇ ಬಾಯಿ ಮುಚ್ಕೊಂಡು ಇರುವಂತೀಯ ಶ್ರೀಕಾಂತಪ್ಪ? ಇರು, ನಿನ್ನನ್ನು ಬುಗುರಿ ಆಡ್ಸಂಗೆ ಆಡಿಸ್ತೀನಿ. ಇದು ಯಾವಳೋ ಹುಡುಗಿಂತ ಕರ್ಕೊಂಡ್ಬಂದಿದೀಯಲ್ಲ ಶ್ರೀಕಾಂತಪ್ಪ, ಇದು ಏನು ಕಣ್ರಿ ನಿಮ್ಮದು? ಹಾಂ, ದೊಡ್ಡ ಶ್ರೀಮಂತರು ಮಾಡೋ ಕೆಲಸನ ಇದು? ಯಾರ್ರೀ ಇದು ಮನೇಲಿ ದೇವತೆ ಅಂತ ಹೆಂಡ್ತಿನ ಇಟ್ಕೊಂಡು ಇವಳು ಯಾವಳನ ಕರ್ಕೊಂಬಂದಿದ್ದೀರಲ್ರಿ? ಏನ್ರಿ ಆಗಿದೆ ನಿಮಗೆ? ಇವಳು ಯಾವಳ ಹುಡುಗಿ ಥರ ಕಾಣಿಸ್ತಾ ಇದ್ದಾಳಲ್ರಿ, ಏನ್ರಿ ಇಬ್ಬಿಬ್ಬರು ಮೇಂಟೈನ್ ಮಾಡ್ತೀರಾ? ಅಯ್ಯೋ, ನಾನೇನಾದರೂ ನಿಮ್ಮ ಅಮ್ಮನ ಹತ್ರ ಹೇಳಿಬಿಟ್ರೆ ಅಷ್ಟೇ ನಿಮ್ಮ ಗ್ರಹಚಾರ ಬಿಡಿಸ್ಬಿಡ್ತಾರೆ. ಹೆಂಗೆ ನಾವು ನಮಗೆ ಮರ್ಯಾದೆ ಕೊಡಲ್ಲ ಅಂತಾನೆ ಇವನು. ಓ, ಹಾಸ್ಪಿಟ್ಲ್ ಕಟ್ಟಬೇಕಿದ್ರೆ ಡೊನೇಷನ್ ಕಟ್ಬಿಟ್ರೆ ಆಯಿತಾ? ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡೋರು ನಾವೇ. ಹ್ಞೂ, ಊರಿಗೊಬ್ಬನಾದರೆ ಕೇರಿಗೊಬ್ಬನಂತೆ. ಹಾಂ, ನಮಗೆ ನಾವೇ ದಂಡನಾಯಕರು, ನಿಮ್ಮ ಆಫೀಸ್ನಾಗ ನೀವೇ ದಂಡನಾಯಕರು. ಡಾಕ್ಟ್ರೇ, ಆಮೇಲೆ ಅದ್ರ ಬಗ್ಗೆ ಮಾತಾಡೋರಂತೆ, ಮೊದಲು ಈ ಪೇಷಂಟ್ ಕತೆ ಏನಾಯಿತು ಅಂತ ಹೇಳ್ತೀರಾ? ಹಾಗೆ ಬನ್ನಿ ದಾರಿಗೆ, ಮೊದಲು ಮಲಗಿಸಿ ಆಮೇಲೆ ನೋಡ್ತೀನಿ, ಟೆಸ್ಟ್ ಮಾಡಿಬಿಟ್ಟು ಹೇಳ್ತೀನಿ. ಸ್ವಲ್ಪ ಸರ್ಕೊಳ್ರಿ, ಪೇಷಂಟ ಟೆಸ್ಟ್ ಮಾಡಬೇಕು. ಏನ್ರಿ ಆಗಿದೆ ಅವ್ರಿಗೆ? ನೋಡಿ ಏನಾಗಿದೆ ಅಂತ ದಯವಿಟ್ಟು ಪ್ಲೀಸ್ ಹೇಳಿ. ಚೆನ್ನಾಗಿ ಆಟ ಆಡ್ಕೊಂಡು ಓಡಾಡ್ಕೊಂಡು ನಮ್ಮ ಆಫೀಸ್ನಾಗೆ ಒಳ್ಳೆ ಜಿಂಕೆ ಮರಿ ಥರ ಇದ್ರು ಕಣ್ರಿ. ಇವತ್ತು ಯಾಕೋ ಹಿಂಗಾಗ್ಬಿಟ್ಟಿದ್ದಾರೆ, ಏನಾಗಿದೆ ಅಂತ ಸ್ವಲ್ಪ ಟೆಸ್ಟ್ ಮಾಡಿ ನೋಡ್ರಿ. ಇರಯ್ಯ ಮನುಷ್ಯ, ಆತರಿಗೆ ಆಂಜನೇಯ, ಟೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ತಾನೆ. ಹಾಂ, ಏನು ಕಣ್ಣಲ್ಲಿ ನೋಡಿದ ತಕ್ಷಣ ಗೊತ್ತಾಯ್ತದೇನಪ್ಪ? ಮುಟ್ಟಿ ಗಿಟ್ಟಿ ನೋಡ್ಬೇಕು ತಾನೆ. ಅಯ್ಯ, ಯಾಕೆ ಇಷ್ಟೊಂದು ಅವಸರ ಮಾಡ್ತಾ ಇದ್ದೀರಾ ಶ್ರೀಕಾಂತಪ್ಪನವ್ರೆ? ಏನೋ ಮಾಡಿರಂಗಿದೆ ನೀವೇನೇ, ನೀವೇ ಅಲ್ಲ ತಾನೇ ಮಲಗಿಸಿರೋದು? ಏನಾದರೂ ಮಾಡಿಬಿಟ್ಟು ಮಲಗಿಸಿದ್ದೀರಾ? ಏನು ಕತೆ ನಿಮ್ಮದು?
ಆ ರೀತಿಯೆಲ್ಲ ಏನೂ ಇಲ್ಲ ಕಣ್ರಿ. ನೀವು ತಿಳ್ಕೊಂಡಿರೋ ಥರ ಟೆಸ್ಟ್ ಮಾಡಿ ಅಷ್ಟೇ ಸಾಕು. ಹಾಗೆ ಡಾಕ್ಟ್ರೇ, ಒಂದು ವಿಷಯ, ಈಕೆ ಏನೋ ಪ್ರೆಗ್ನೆಂಟು ಪ್ರೆಗ್ನೆಂಟು ಅಂತ ಇವಾಗ ಒಂದು ತಿಂಗಳದಿಂದ ಹೇಳ್ತಾ ಇದ್ಲು, ಅದಕ್ಕೇನಾದ್ರು ಹಿಂಗಾಗಿದೆಯಾ ಅಂತ ಒಂದು ಸ್ವಲ್ಪ ಟೆಸ್ಟ್ ಮಾಡೋಕ್ಕಾಗತ್ತಾ? ಏನ್ರಿ ಹೇಳ್ತಾ ಇದ್ದೀರಾ? ಈಕೆ ಕುತ್ತಿಗೆಯಲ್ಲಿ ನೋಡಿದ್ರೆ ತಾಳಿ ಇಲ್ಲ, ಕಾಲು ಉಂಗುರ ಇಲ್ಲ, ಹೇಗ್ರಿ ಪ್ರೆಗ್ನೆಂಟ್ ಆಗಕ್ಕೆ ಸಾಧ್ಯ ಮದುವೆ ಆಗದೇನೆ? ನೀವೇ ಏನಾದರೂ ಎರಡೆರಡು ಮೇಂಟೈನ್ ಮಾಡ್ತಾ ಇದ್ದೀರಾ ಏನು ಕತೆ? ನೋಡಿ, ನಿಜ ಹೇಳಬೇಡಿ, ಇಲ್ಲಾಂದರೆ ಅಷ್ಟೇನೆ. ಈಕೆ ಪ್ರೆಗ್ನೆಂಟು ಅಂತ ಏನಾದರೂ ಸಾಯಿಸೋ ವಿಚಾರ ಮಾಡಿದ್ರೆ ಏನು ಕತೆ ನಿಮ್ಮದು? ಓ ಶ್ರೀಕಾಂತು. ಅಯ್ಯೋ ಕರ್ಮಕಾಂಡವೇ, ಬಾಯಿ ಮುಚ್ಕೊಂಡು ಇದ್ದಿದ್ರೆ ಏನಾಗ್ತಿತ್ತಪ್ಪ? ಹಾಂ, ಆತರ್ಗೆ ಟಾಂಜೆನೈನ್ ಥರ ನಾನೇ ಈಕಿ ಪ್ರೆಗ್ನೆಂಟು ಅಂತ ಹೇಳಬೇಕಿತ್ತ? ಅಯ್ಯೋ ದೇವ್ರೆ, ಥೂ, ಇವನು ಒಳ್ಳೆ CBI ತನಿಖೆ ಥರ ಮಾಡ್ತಾವನೆ ಬೇರೆ, ಏನಪ್ಪ ಮಾಡಲಿ? ಏನ್ರಿ ಯೋಚನೆ ಮಾಡ್ತಾ ಇದ್ದೀರಾ ಶ್ರೀಕಾಂತ್ ಅವರೇ? ನಾನು ಹೇಳ್ತಾ ಇರೋದು ನಿಜಾನಾ? ನೋಡಿ, ಡಾಕ್ಟರ್ ಹತ್ರ ಲಾಯರ್ ಹತ್ರ ಏನನ್ನೂ ಮುಚ್ಚಿಡಬಾರ್ದು. ನಿಜ ಇದ್ರೆ ಹೇಳ್ಬಿಡಿ, ಇಲ್ಲ ಅಂದರೆ ಪ್ರಾಬ್ಲಮ್ ಆಗತ್ತೆ. ಏನು ಮಾಡಿದ್ದೀರಾ ಇವಳಿಗೆ ಅಂತ ನೀವೇ ನಿಜ ಹೇಳ್ಬಿಡಿ ಅಷ್ಟೇನೆ. ಅಲ್ಲ ಕಣ್ರಿ ಡಾಕ್ಟ್ರೇ, ನಾನೇನಾದರೂ ಮಾಡಿದರೆ ಇಲ್ಲಿ ಯಾಕ್ರೀ ತಗೊಬರ್ಲಿ? ಹಾಂ, ಟ್ರೀಟ್ಮೆಂಟ್ ಸಲುವಾಗಿ ನನಗೆ ಅಷ್ಟು ಗೊತ್ತಾಗಲ್ವಾ? ನಾನೇನಾದರೂ ತಪ್ಪು ಮಾಡಿದರೆ ನನ್ನ ಮೇಲೆ ಕೇಸ್ ಬರುತ್ತೆ ಅಂತ ನಿಮ್ಮ ಹತ್ರ ಯಾಕ್ರೀ ತಗೊಬರ್ತೀನಿ? ನೋಡಿ, ನೀವು ಇದೇ ರೀತಿ ಮಾಡ್ತಾ ಇರಿ, ಪೇಷಂಟ್ ಏನಾದರೂ ಸತ್ತು ಗಿತ್ತು ಹೋದ್ರು ಅಂದರೆ ನಿಮ್ಮ ಮೇಲೆ ಕೇಸ್ ತೀರ್ಸಾಕಿಲ್ಲ ಅಂದರೆ ನನ್ನ ಹೆಸರು ಶ್ರೀಕಾಂತ್ನೇ ಅಲ್ಲ. ನಾನೂನು ಅಷ್ಟೇ ಮರಿ. ಈಗೇನಾರು ಆಯಿತು ಅಂದರೆ ನಿನ್ನ ಮೇಲೆ ಕೇಸ್ ತಿರುವು ಹಾಕಿಲ್ಲ ಅಂದರೆ ನಾನು ಡಾಕ್ಟ್ರೇ ಅಲ್ಲ. ನೀನು ಅದೇನೋ ಕೇಳಿದೆಯಲ್ಲ ಪ್ರೆಗ್ನೆಂಟ ಅಂತ, ನೀನೇ ಪ್ರೆಗ್ನೆಂಟ್ ಮಾಡಿರೋದು ಅಂತ DNA test report ನಾನು ಕೊಟ್ಟೆ ಅಂದರೆ ನಿನ್ನ ಮೇಲೆ ಕೊಲೆ ಆಪಾದನೆ ಬರೋದಂತೂ ಗ್ಯಾರಂಟಿ. ಡಾಕ್ಟ್ರಾಗಿರೋ ನನ್ನ ತಾಕತ್ತು ಇದು. ನೀನೇನಾದರೂ ನನ್ನನ್ನು ಜೈಲಿಗೆ ಹಾಕ್ದೆ ಅಂದರೆ ಪೊಲೀಸರನ್ನೇ ದುಡ್ಡು ಕೊಟ್ಟು ಖರೀದಿ ಮಾಡೋ ಜವಾಬ್ದಾರಿ ನಂದು. ಇದು ನನ್ನ ತಾಕತ್ತು.
ಎಲ್ಲ ಇವನ ದುಡ್ಡಿದೆ ಅಂತ ದುರಹಂಕಾರ ಎಷ್ಟು ನೋಡು. ಮಾಡಬಾರ್ದು ಮಾಡಿದಾನೆ ಅನ್ಕೊಂತೀನಿ, ಇವನೇನೆ ಏನೋ ಮಾಡಿದಾನೆ. ಇರಲಿ ಇರಲಿ, ನೋಡೋಣ. ಇವನ ಅಮ್ಮನ ಹತ್ರ ಏನಾದರೂ ಹೇಳ್ಕೊಟ್ಬಿಟ್ರೆ ಇವನು ಗ್ರಹಚಾರ ಬಿಡಿಸ್ಬಿಡ್ತಾರಷ್ಟೇನೆ. ಅಲ್ಲ, ಆ ಎಂಥ ಅಪ್ಪಂಗೆ ಎಂಥ ಅಮ್ಮಂಗೆ ಇಂಥ ಥರ್ಡ್ ಕ್ಲಾಸ್ ಮಗ ಹುಟ್ಟಿದಾನೆ ಅಂತೀನಿ. ಅಲ್ಲ, ಈಕಿ ಬೇಕಿತ್ತ ಮನೇಲಿ ದೇವತೆ ಅಂತ ಹೆಂಡತಿ ಇದ್ರೂ ಈಕಿನ ಇಟ್ಕೊಂಡವನೇ ಅನ್ಸತ್ತೆ. ಏನು ಯೋಚನೆ ಮಾಡ್ತಾ ಇದ್ದೀರಾ ಡಾಕ್ಟ್ರೇ? ಸಾಕಾ ಬೇಕಾ ಶಾಕ್? ಏನೂ ಯೋಚನೆ ಮಾಡ್ತಿಲ್ಲಾಗಿತ್ತು ಕಣ್ರಿ, ದುಡ್ಡಿದೆ ಅಂತ ಭಾರೀ ಮಾತಾಡ್ತಾ ಇದ್ದೀರಾ. ಎಂಥ ಅಪ್ಪ ಅಮ್ಮಂಗೆ ಎಂಥ ಥರ್ಡ್ ಕ್ಲಾಸ್ ಮಗ ಹುಟ್ಟಿದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದೇ ನನ್ನ ದೋಸ್ತ ಒಬ್ಬ ಇದ್ದಾನೆ, ಅವನು. ನೀವಲ್ಲ ಬಿಡಿ, ನೀವು ಬೆಸ್ಟ್ ಮನುಷ್ಯರು ಬಿಡಿ. ಹಾಗೆ ಬನ್ನಿ ಮತ್ತೆ ದಾರಿಗೆ. ತುಂಬ ದೊಡ್ಡದಾಗಿ ಬಾಯಿ ತಿಳ್ಕೊಂಡಿದ್ಬಿಟ್ರೆ ಸೊಳ್ಳಿ ಬಂದು ಹೊಕ್ಕಿದಾತು, ಹುಷಾರು. ಆಮೇಲೆ ಅವಳಿಗೆ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮೊದಲು ನಿಮ್ಮ ಗಂಟ್ಲಲ್ಲಿ ಏನಾದರೂ ಕಿಚ್ಚು ಕಿಚ್ಚಾಗಿದೆ ಅಂತ ನಾನು ಕುಯ್ಬೇಕಾಗೋದು ಗಂಟ್ಲನ್ನ. ಅಲ್ಲ, ಇವ್ರು ತುಂಬ ಚೆನ್ನಾಗಿದ್ರು, ಆರೋಗ್ಯವಾಗಿದ್ರು ಅಂತಿದ್ದೀರಲ್ಲ, ಏನಾದರೂ ಕುಡಿದು ತಿಂದು ಏನಾದರೂ ಮಾಡಿದ್ರಾ? ಫುಡ್ ಪಾಯ್ಸನ್ ಏನಾದರೂ ಆಯ್ತಾ ಇವ್ರಿಗೆ? ಅದು ಟೆಸ್ಟ್ ಮಾಡಿರೋದಕ್ಕೆ ನಿಮ್ಮನ್ನು ಕರೆಸಿರೋದು, ನಿಮ್ಮ ಹಾಸ್ಪಿಟ್ಲಿಗೆ ಬಂದಿರೋದು. ಈಕೆ ಪ್ರೆಗ್ನೆಂಟ್ ಅಲ್ಲ ತಾನೇ? ಯೋ ಮನುಷ್ಯ, ಅಲ್ಲ ಏನಾಗಿದೆಯಪ್ಪ ನಿನಗೆ? ಹಾಂ, ಈಕಿಗೆ ನಿದ್ರೆ ಮಾತ್ರೆ ಗಿದ್ರೆ ಮಾತ್ರೆ ಕೊಟ್ಬಿಟ್ಟು ಕರ್ಕೊಂಬಂದಿದ್ಯಾ ಏನು ಕತೆ? ಯಾವಾಗಿಂದ ಪ್ರೆಗ್ನೆಂಟ್ ಅಲ್ಲ ತಾನೇ, ಪ್ರೆಗ್ನೆಂಟ್ ಅಲ್ಲ ತಾನೇ ಅಂತ ಇದೆಯಲ್ಲಪ್ಪ. ಯಾಕಪ್ಪ ಪ್ರೆಗ್ನೆಂಟ್ ಆಗಬೇಕಿತ್ತ ಆಗಬಾರ್ದಿತ್ತ? ಈಕಿ ಪ್ರೆಗ್ನೆಂಟು ಅಂದರೆ ಅದನ್ನು ತೆಗೆಸ್ಬೇಕಿತ್ತು. ಅಯ್ಯ ಓಹೋ, ಹಾಗಿದ್ರೆ ಈಕೆ ಈ ರೀತಿ ಮಲ್ಕೊಳೋದಕ್ಕೆ ನೀನೇ ಕಾರಣ ಅಂದಂಗಾಯ್ತು. ಈ ರೀತಿ ಮಲಗಿಸ್ಬಿಟ್ಟು ಕರ್ಕೊಂಬಂದಿದ್ಯಾ ಅಂದಂಗಾಯ್ತು. ಆಹಾ, ಏನಪ್ಪ ನಿನ್ನ ಹಕೀಕತ್ತು? ಈಕೆ ಪ್ರೆಗ್ನೆಂಟ್ ಆಗಿರೋದಕ್ಕೆ ನಿನಗೇನಯ್ಯ ತ್ರಾಸು? ಅವಳು ಗಂಡನಿಗಾಗಬೇಕು, ನಿನಗೆ ಯಾಕಪ್ಪ ತ್ರಾಸು? ಏ, ನೀನೇ ಪ್ರೆಗ್ನೆಂಟ್ ಮಾಡಿರೋಂಗೆ ಆಡ್ತಾ ಇದೆಯಲ್ಲೋ. ನಾನು ಮಾಡಿದ್ದೀನಿ ಅಂತ ಈಕೆ ಅಂತಿದ್ದಾಳಲ್ಲಪ್ಪ, ನಾನು ಏನೂ ಮಾಡಿಲ್ಲ ಅಂತ ನನಗೆ ಗೊತ್ತಿದೆ. ಆವತ್ತು ನಿದ್ರಿ ಗಣ್ಣಲ್ಲಿ ಅದು ಏನು ಕುಡಿಸಿದ್ಲೋ ಏನು ಮಾಡಿದ್ಲೋ ಏನೂ ಗೊತ್ತಿಲ್ಲ. ಬೆಳಗಾಗಿ ಏಳೋದ್ರೊಳಗೆ ನಾವಿಬ್ಬರೂ ಬೆಡ್ ಮೇಲೆ ಮಲಗಿದ್ದೀವಿ. ಮರು ದಿವಸದಿಂದ ಈಕಿ ಪ್ರೆಗ್ನೆಂಟು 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 ಅಂತಿದ್ದಾಳಪ್ಪ. ಅದಕ್ಕೆ ಇಲ್ಲಿ ಕರ್ಕೊಬಂದಿರೋದು.
ಕಳ್ಳನ ಮಗ ಭಾರಿ ಚಾಲಾಕಿ ಇದ್ದಾನೆ. ಹ್ಞೂ, ಈಕೆನು ಚೆನ್ನಾಗಿ ಚಳ್ಳೆಹಣ್ಣು ತಿನ್ಸಿರೋಂಗಿದೆ. ಈಕೆ ಪ್ರೆಗ್ನೆಂಟೇ ಅಲ್ಲ. ಇರು ಇರು ಮಗ, ನಿನಗೆ ಬೇರೆ ಹುಡುಗಿರ್ ಸವಾಸ ಬೇರೆ ಶುರುವಾಗಿದೆಯಾ, ಮಾಡ್ತೀನಿ ಇರು. ಈ ಕಡೆಗೆ ತಿರುಗಯ್ಯ, ಹೇಳ್ತೀನಿ ವಿಷಯ ಏನು ಅಂತ. ಶ್ರೀಕಾಂತ್ ಅಪ್ಪನವರೇ. ಹೇಳಯ್ಯ ಡಾಕ್ಟ್ರಪ್ಪ ಮಾರಾಯ ಏನು ಅಂತ. ಟೆನ್ಷನ್ನೊಳಗೆ ನನಗೆ ಕೂದಲೆಲ್ಲ ಬೆಳ್ಳಗಾಗಿ ಹೋಗ್ತಾ ಇದೆ. ಶ್ರೀಕಾಂತಪ್ಪ, ತಲೆ ಕೂದಲೊಂದೇ ಬೆಳಗಾಯ್ತಲ್ಲ, ನಿನ್ನ ಗಡ್ಡ ಮೀಶಿನೇ ಬೆಳಗಾಗ್ಲಿಲ್ಲ. ನೀನು ಇದೇ ರೀತಿ ಟೆನ್ಷನ್ ಕೊಡ್ತಾ ಇದ್ರೆ ಗಡ್ಡ ಮೀಶಿನೂ ಬೆಳ್ಳಗಾಗೋದು ಗ್ಯಾರಂಟಿ. ಮೊದಲು ಬಾಯಿ ಮುಚ್ಕೊಳ್ಳಯ್ಯ, ಗಬ್ಬು ನಾರ್ತಾ ನಾರ್ತಾ ಇದೆ ಕಂಡು ಕಂಡಲ್ಲಿ ಮೇಯ್ದಿರೋದು. ಈಕಿ ಕಾಲದಿಂದ ಎಲ್ಲರತ್ರ ಅನ್ಸ್ಕೊಳ್ಳೋ ಪರಿಸ್ಥಿತಿ ಬಂತಲ್ಲಪ್ಪ. ಎಂತೆಂಥವ್ರನ್ನೇ ಆಳಿದ್ದೀನಿ ನಾನು, ಈಗ ನೋಡಿದ್ರೆ ಈಕಿಂದ ಎಲ್ಲರೂ ನನ್ನನ್ನು ಆಳಂಗಾಗೋಯ್ತಲ್ಲಪ್ಪ. ಎಂಥ ಪರಿಸ್ಥಿತಿ ತಂದುಬಿಟ್ಟವಳೆ. ಥು. ನೋಡಯ್ಯ, ಈಕೆ ಗರ್ಭಿಣಿ ಕಣಯ್ಯ, ಪ್ರೆಗ್ನೆಂಟು. ಮಗು ತೆಗ್ಸೋಣ ಅಂದರೆ ನೀ ಯೋಚನೆ ಮಾಡೋದು ಬಿಡು ಕಣಯ್ಯ. ಅಲ್ಲ ಕಣಯ್ಯ, ಇನ್ನೊಂದು ಏನೋ 3 ತಿಂಗಳು ಕಳೆದಿ ಅಂದರೆ ಕೀ ಪೀ ಅಂತ ನಿನ್ನನ್ನು ಅಪ್ಪ ಮಾಡಿಬಿಡುತ್ತೆ ಕಣೋ ಇದು. ಹ್ಞೂ, ಇವಾಗೇನಾದರೂ ನೀ ತೆಗ್ಸೋಕೆ ಹೋಗ್ಬಿಟ್ರೆ ತಾಯಿಗೆ ಮಗುಗೆ ಇಬ್ಬರು ಪ್ರಾಣಕ್ಕೂ ಅಪಾಯ ಕಣಯ್ಯ. ಹ್ಞೂ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಈಕಿನ ಚೆನ್ನಾಗಿ ನೋಡಿಕೊಂಡು ಬಾಯಿ ಮುಚ್ಕೊಂಡು ತೆಪ್ಪಗೆ ಬಿದ್ದಿರು. ಆಮೇಲೆ ಏನಾದರೂ ಮಗು ತೆಗ್ಸೋ ಗಿಗ್ಸೋ ಯೋಚನೆ ಏನಾದ್ರು ಮಾಡಿದಿ ಅಂದರೆ ನೀನು ಅಷ್ಟೇ. ಮತ್ತೆ ನೋಡು, ಈಕಿ ಏನೋ ಕುಡ್ದಿದ್ದ ತಿಂದಿದ್ದಾಳ, ಫುಡ್ ಪಾಯ್ಸನ್ ಏನೋ ಆಗಿದೆ, ಅಥವಾ ನೀನು ನಿದ್ರಿ ಮಾತ್ರೆ ಗಿದ್ರಿ ಮಾತ್ರೆ ಏನಾದ್ರು ಹಾಕಿದ್ಯೋ ಏನು ನಂಗಂತೂ ಗೊತ್ತಿಲ್ಲ ಕಣಯ್ಯ. ಹ್ಞೂ, ಏನಾದ್ರು ಇದ್ದರೆ ಹೇಳ್ಬಿಡು. ನೀನು ನಿದ್ರಿ ಮಾತ್ರೆ ಹಾಕಿದೀಯ ಅಂದರೆ ಏನಾದರೂ ಒಂದು ಚೂರು ಒಂದು ಪಾಯಿಂಟ್ ಡೋಸೇಜ್ ಜಾಸ್ತಿ ಆಯಿತು ಅಂದರೆ ತಾಯಿ ಮಗು ಸ್ಪಾಟಲ್ಲೇ ಡೆಡ್ ಆಗಿ ಹೋಗ್ತಾರೆ ಕಣಯ್ಯ. ಹಾಂ ನೋಡು, ಈಗ ಇಂಜೆಕ್ಷನ್ ಕೊಟ್ಟಿದ್ದೀನಿ, ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗಡೆ ಎಚ್ಚರ ಬರುತ್ತೆ. ಆಕಿನ ಚೆನ್ನಾಗಿ ಮನೆಗೆ ತೊಗೊಂಡು ಹೋಗ್ಬಿಟ್ಟು ಮಲಗಿಸು. ಆಮೇಲೆ ಎಚ್ಚರ ಬಂದಮೇಲೆ ನಂಗೊಂದು ಕಾಲ್ ಮಾಡು, ನಾನು ಬಂದು ಮತ್ತೆ ಚೆಕಪ್ ಮಾಡ್ತೀನಿ, ಸರಿನಾ? ಹ್ಞೂ, ಈಕೆ ಪ್ರೆಗ್ನೆಂಟು ಚೆನ್ನಾಗಿ ನೋಡ್ಕೊಳ್ಳ ಯಾಲ ಕಣಯ್ಯ. ನಿನಗೇನು ಬರಬಾರ್ದು ರೋಗ ಬಂದಿತ್ತು ಅಂತೀನಿ, ಮನೇಲಿ ದೇವತೆ ಅಂತ ಹೆಂಡತಿ ಇಟ್ಕೊಂಡು ಊರ್ ಮೇಯಕ್ಕೆ ಹೋಯ್ತೀಯಲ್ಲ. ಹ್ಞೂ, ಬುದ್ಧಿ ಗಿದ್ದಿ ಏನೂ ಇಲ್ವೇನೋ ನಿನಗೆ? ಅಯ್ಯೋ ಶಿವನೇ, ಹೇಳ್ದೆ ಈಕೆ ಹತ್ರ ತೆಗ್ಸೋಣ ಕಣೆ ತೆಗ್ಸೋಣ ಕಣೆ ಅಂತ. ಅಯ್ಯೋ, ಏನು ಗ್ರಹಚಾರ ಕೆಟ್ಟಿದ್ಯೋ ಶಿವನೇ. ಅಲ್ಲ, ಗಂಗಾಳ ಸ್ನೇಹಿತ ಕತೆ ನಂದು ಆಗತ್ತ ಏನು? ಇವರಿಬ್ಬರ ಮಧ್ಯದಲ್ಲಿ ನಾನು ಸಿಕ್ಕಾಕೊಂಡಂಗೆ ಕಾಣಿಸ್ತಾ ಇದೆಯಲ್ಲಪ್ಪ.
ಶ್ರೀಕಾಂತಪ್ಪ, ಹಾಂ, ಚಿಂತೆ ಮಾಡು, ಚಿಂತೆ ಮಾಡು, ಸ್ವಲ್ಪ ಚಿಂತಿನ ತಲೆಗೆ ಹಚ್ಕೋ, ಅಷ್ಟಾದರೆ ಬುದ್ಧಿ ಬರುತ್ತೆ. ಅಲ್ಲ ಕಣಯ್ಯ, ಈಕಿನ ನಿನ್ನನ್ನು ಬುಗುರಿ ಆಡಿಸ್ದಂಗೆ ಆಡಿಸ್ಲಿ, ಸರಿ ಹೋಗತ್ತೆ ಕಣಯ್ಯ. ಈಗ ಕಟ್ಕೊಂಡವಳು ಬೇಕಾ ಇಲ್ಲ ಇಟ್ಕೊಂಡವಳು ಬೇಕಾ ಅಂತ ಆಗತ್ತೆ ನಿನ್ನ ಪರಿಸ್ಥಿತಿ. ಈಕೇನು ಪ್ರೆಗ್ನೆಂಟ್ ಅಲ್ಲ ಅಂತ ನನಗೆ ಗೊತ್ತುಂಟು, ನಿನಗೆ ಗೊತ್ತಿರಬೇಕಲ್ಲ. ಹಾಂ, ಅಲ್ಲ, ಬಲೆ ಚತುರ ಇದೆಯಾ ಕಣಯ್ಯ. ಈಕಿಗೆ ನಿದ್ರಿ ಮಾತ್ರೆ ಹಾಕಿಬಿಟ್ಟು ಈಕಿ ಮಗುನ ತೆಗೆಸೋಣ ಅಂತ ಬಂದಿದೀಯಾ? ಏನೋ ಚೆನ್ನಾಗಿ ಆಡಿಸ್ತಾವಳೆ ಈಕಿ, ಅದಕ್ಕೋಸ್ಕರ ಇವನು ಮಗುನೇ ತೆಗೆಸ್ಬಿಟ್ರೆ ಟೆನ್ಷನ್ ಇಲ್ಲ ಅಂದ್ಬಿಟ್ಟು ಬಂದಿದ್ದ. ಹ್ಞೂ, ಇವನಿಗೆ ನಾನು ಟೆನ್ಷನ್ ಅಷ್ಟು ಕೊಡ್ತೀನಿ, ಬುದ್ಧಿ ಬರಲಿ. ಹಾಂ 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 ಹಾಂ, ಹೆಂಗೆ ನಾವು ನಮಗೇ ಗೌರವ ಕೊಟ್ಟಿಲ್ಲ ಅಂದರೆ ಇನ್ನು ನಿಮ್ಮ ಜುಟ್ಟು ಬಿಡ್ತೀವ ನಾವು? ಹಾಗೇ ಹಿಡ್ಕೊಂಡು ಬಿಡ್ತೀವಿ. ಹ್ಞೂ ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ಸ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರೀಕಾಂತ್ ಸರ್ ಅವರ ಹೆಂಡತಿ ಗಂಗಾ ಮಾಡ್ತಿರುವ ಜೀವನ ಚೈತ್ರಕ್ಕೆ ಒಂದು ಪ್ರೋತ್ಸಾಹ ನಿಮ್ದಿರಲಿ. ನೋಡಿ ಶ್ರೀಕಾಂತ್ ಅವರೇ, ನೀವು ಯಾಕೆ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ ಕಣ್ರಿ. ಅಲ್ಲ, ಎಲ್ಲರೂ ತಂದೆ ಆಗ್ತಾ ಇದ್ದೀನಿ ಅಂತ ಖುಷಿ ಪಡ್ತಾರೆ, ನೀವು ನೋಡಿದ್ರೆ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀರಲ್ಲ. ಖುಷಿ ಪಡಿ, ಖುಷಿ ಪಡಿ ಶ್ರೀಕಾಂತ್ ಅವರೇ. Good luck, well done, congratulations. ಇನ್ನು 3 ತಿಂಗಳ ಒಳಗಡೆ ನಿಮ್ಮ ಕೈಗೆ ಕೆಯ್ಯ ಪಯ್ಯ ಕೆಯ್ಯ ಪಯ್ಯ ಅಂತ ಹೆಣ್ಮಗು ಅಥವಾ ಗಂಡು ಮಗು ಬರುತ್ತೆ ಕಣ್ರಿ. ಚೆನ್ನಾಗಿ ನೋಡ್ಕೊಳ್ಳಿ ಈಕಿನ, ಸರಿನಾ? ನಿಮ್ಮ ಅಮ್ಮನ ಹತ್ರ ಏನಾದರೂ ಹೇಳಬೇಕಾ ಈ ವಿಷಯ? ನೀವೇ ಹೇಳ್ತೀರಾ? ಇನ್ನೊಂದು ಸೊಸೆಗೆ ಮೊಮ್ಮಗುಗೆ ಅಜ್ಜಿ ಆಗ್ತಾ ಇದ್ದೀರಾ ಗಿರ್ಜಕ್ಕನವರೇ ಅಂತ ನಾನೇನಾದರೂ ಹೇಳ್ಬಿಡ್ಲಾ? ಬಡ್ಡಿ ಮಗ ಸಿಕ್ಕಿದ್ದೆ ಚಾನ್ಸು ಅಂತ ನನ್ನ ಕಾಲು ಎಳಿತಾವನೆ. ಇವನು ಗ್ರಹಚಾರ ಬಿಡಿಸ್ಬೇಕು. ಹೇಳ್ಬೋದು, ಹೇಳ್ಬೋದು, ಖಂಡಿತವಾಗ್ಲೂ ಹೇಳ್ಬೋದು. ನೀವು ಹೇಳಿದ್ರೆ 5 ರೂಪಾಯಿನೂ ಸಿಗಲ್ಲ, ಹೇಳದೆ ಹೋದರೆ 50 ಲಕ್ಷ ಸಿಗತ್ತೆ. ಯಾವ್ದು ಬೇಕು ಅಂತ ವಿಚಾರ ಮಾಡಿಬಿಟ್ಟು ಕಾಲ್ ಮಾಡಿ, ಓಕೆನಾ? ಬಾಯ್. ಬಡ್ಡಿ ಮಗ ದುಡ್ಡಿದೆ ಅಂತ ದುರಹಂಕಾರ. ಇರು ಇರು, ಹೇಳಿದ್ರು ಒಂದೇ, ಹೇಳದೆ ಹೋದ್ರು ಒಂದೇ. ಈಕೇನು ಪ್ರೆಗ್ನೆಂಟಾ? ಅಯ್ಯೋ, ನೀನು ಇದೆಯಾ ಕಣ ದೊಡ್ಡ ಕಮಾಂಡು. ಅನುಭವಿಸಿ ಇನ್ನು 3 ತಿಂಗಳ ಟೆನ್ಷನ್ನಲ್ಲಿ. ಈಕಿನೂ ಆಡಿಸ್ತಾಳೆ, ನೀನು ಆಡು. ಓಕೆ ಬಾಯ್ ಸ್ನೇಹಿತರೆ, ನೀವು ಹೇಳಕ್ಕೆ ಹೋಗಬೇಡಿ ಈತನಿಗೆ. ಭಾರಿ ಚಾಣಾಕ್ಷ ಅವನೇ, ಅವಾಗ ಸರಿಯಾಗಿ ಬುದ್ಧಿ ಕಲ್ಸೋಣ ನಾವು ನೀವು ಸೇರಿ, ಓಕೆನಾ? ಬಾಯ್ ಮಾತ್ರ ಬಿಡೋಕೆ ಹೋಗಬೇಡಿ.